ರೆಡಿನಾ ಮೋನಿ? ಯಾಕೆ?
ರೀ, ಈ ಟೂರ್ ಕ್ಯಾನ್ಸಲ್ ಮಾಡಿ ಇನ್ನೊಂದ್ ದಿವಸ ಹೋದ್ರಾಗಲ್ವಾ?
I am sorry Moni, ಇದು ತುಂಬಾ ಇಂಪಾರ್ಟೆಂಟ್ ಟೂರು. ಇಲ್ಲಾಂದ್ರೆ ನೀನು ಹುಷಾರಿಲ್ಲ ಟೈಮ್ನಲ್ಲಿ ನಾ ಬಿಟ್ಟು ಹೋಗ್ತಿದ್ನಾ?
ನೀವು ಇರೋಲ್ಲ, ನಂಗೂ ಹುಷಾರಿಲ್ಲ. ಚುಮ್ಮಿನ್ ಹೇಗ್ರಿ ಸುಧಾರ್ಸೋದು? ಅವಳು ನನ್ ಮಾತ್ ಕೇಳ್ತಾಳ?
ಹ್ಮ್, ನನ್ ಪುಟ್ಟನ ಏನ್ ಅನ್ಕೊಂಬಿಟ್ಟೆ, ಅವಳು ತುಂಬಾ ಜಾಣೆ, ಅಮ್ಮನಿಗೆ ಹುಷಾರಿಲ್ಲ, ಅವಳು ತೊಂದರೆ ಕೊಡ್ಬಾರ್ದು ಅಂತ ಚೆನ್ನಾಗ್ ಗೊತ್ತು ಅಲ್ವಾ ಪುಟ್ಟ?
ಹ್ಮ್
ಪುಟ್ಟಕ್ ನನ್ ಮೇಲೆ ಇನ್ನೂ ಕೋಪನಾ? ಎಲ್ಲಿ ಎಲ್ಲಿ ನಗು ನಗು, ಕೈ ಬಂತ ಕೈ ಬಂತ ಕೈ ಬಂತ ಕೈ ನೋಡು ಪುಟ್ಟು, ಅಮ್ಮನ ತೊಂದರೆ ಕೊಡ್ಬಾರ್ದು. ರಾತ್ರಿ ಊಟ ಮಾಡಿ ಹಾಲು ಕುಡ್ದು ಮಲಗ್ಬಿಡ್ಬೇಕು, ಸರಿನಾ? ಹ್ಮ್,
ಹ್ಮ್ ನಾನ್ ಮಲ್ಗಲ್ಲ.
ಹಾಗೆಲ್ಲ ಹಠ ಮಾಡಬಾರ್ದು ಪುಟ್ಟ,
ನಿನ್ ತೋಳ್ ಮೇಲೆ ಮಲಗ್ದಿದ್ರೆ ನಂಗೆ ನಿದ್ದೆ ಬರಲ್ಲ ಪುಟ್ಟ.
ಹಾಗೆಲ್ಲ ಹಠ ಮಾಡಬಾರ್ದು. ಆ ನೋಡ್ ನೋಡು, ನಿನಗೆ ಬಾಂಬೆಯಿಂದ ಏನಂತ ತರ್ಲಿ ಪುಟ್ಟ?
ನಂಗ್ ಬಾಂಬೆಯಿಂದ ಏನು ಬೇಕಾಗಿಲ್ಲ, ನೀನ್ ಅಲ್ಲಿಂದ ಬೇಗ ಬಂದ್ರೆ ಸಾಕು ಪುಟ್ಟ.
ಹ್ಮ್, ನಾವು Chumi is a good girl. ಎಲ್ಲಿ ಒಂದ್ ಪಪ್ಪಿ ಕೊಡು. ಹ್ಮ್, ಅಬ್ಬಾ, ಹ್ಮ್ ಹ್ಮ್ ಗುಡ್. ನಡಿ, ಹಾ ಬ್ಯಾಗ್ ಕೊಡು.
ಆನಂದ್, ನಾನೊಬ್ಳೆ ಮನೇಲಿರ್ತೀನಿ, ಬೇಗ ಬಂದ್ಬಿಡಿ.
Don't worry, ಕೆಲ್ಸ ಮುಗಿದ ತಕ್ಷಣ ಓಡ್ ಬಂದ್ಬಿಡ್ತೀನಿ, ಸರಿನಾ? ಓ Arvind, hi.
Hi hi Monisha, hi Chummi.
hi.
ಆ ಏನಿದು ಆನಂದ್, ನನ್ನನ್ನು ಊಟಕ್ಕೆ ಕರೆದ್ಬಿಟ್ಟು ನೀವು ಹೊರಗಡೆ ಹೋಗ್ತಿದ್ದೀರಲ್ಲ, ಒಳ್ಳೆ ಪಾರ್ಟಿ ರೀ ನೀವು.
ನಾನೇನ್ ಮಾಡ್ಲಿ ಅರವಿಂದ್, ಅರ್ಜೆಂಟ್ ಕೆಲ್ಸದ ಮೇಲೆ ಟೂರ್ ಹೋಗ್ತಿದ್ದೀನಿ. ಚುಮ್ಮಿ ಮೋನಿಶಾ ಮನೇಲೇ ಇರ್ತಾರೆ, ಊಟ ಅಂತೂ ಖಂಡಿತ ಸಿಗುತ್ತೆ, don't worry.
ಇವ್ರು ಯಾವಾಗ್ಲೂ ಹೀಗೆ ಅರವಿಂದ್, ನನ್ಗೆ ಹುಷಾರಿಲ್ಲ ಅಂದ್ರು ಕೇಳ್ದೆ ಹೋಗ್ಲೇಬೇಕಂತ ಹೊರಟಿದಾರ್ ನೋಡು.
ಕೆಲ್ಸ ಅಂದ್ಮೇಲೆ ಹೀಗೇನೆ ಮೋನಿಶಾ, ಏನ್ ಮಾಡಕ್ಕಾಗತ್ತೆ, ಕೆಲವು ಸಾರಿ ಹೋಗ್ಬೇಕಾಗತ್ತೆ.
ಹ್ಮ್
ನಿಂಗೇನಾದ್ರೂ ಹೆಲ್ಪ್ ಬೇಕು ಅಂದ್ರೆ ನಾನಿಲ್ವಾ?
ಓ ಮನುಷ್ಯ, ನನ್ನ ಟೈಮ್ ಆಯ್ತು, ಬರ್ತೀನಿ. Bye, take care.
Okay bye.
Bye Chummi.
Bye papa.
ಬರ್ತೀನಿ ಸರ್.
Okay bye.
ಬರ್ತೀನಿ ಸರ್.
ಬರ್ತೀನಿ ಸರ್.
ಓಕೆ. ಹಾ ನಳ್ಳಿ ಅವರೇ, ಬಾಸ್ ಎಷ್ಟು ಕಡೆ ಬರ್ತೀನಿ ಅಂದ್ರು?
ಹಾ, ಏಳು ಗಂಟೆಗೆ ತಾನೆ, ಇನ್ನೇನು ಬಂದ್ಬಿಡ್ತಾರೆ.
ಇಲ್ಲಿಗೆ ಬರ್ತೀನಿ ಅಂದ್ರೆ ಏರ್ಪೋರ್ಟ್ಗೆ ಬರ್ತೀನಿ ಅಂದ್ರ?
ಇಲ್ಲೇ ಬರ್ತೀನಿ ಅಂತ ಹೇಳಿದ್ದಾರೆ ಸರ್. ನಾನು ಬರ್ತೀನಿ sir.
Hello, good evening sir. Okay sir, it's all right sir. Manisha, Manisha, Chummi, Manisha, ಇಷ್ಟು ಬೇಗ ಮಲ್ಕೊಂಬಿಟ್ರ?
ಕರೆಕ್ಟ್ ಬೇರೆ ಇಲ್ಲ, ಇಲ್ಲೂ ಇಲ್ಲ. ಡಾಕ್ಟರ್ಸ್ ಎಲ್ಲಾರು ಹೋಗಿರ್ಬೋದಾ? ಹಾ, ಓ ಹೇಳು, ಮಗು ಬೇರೆ ಓಡಾಡ್ತಿರ್ತೆ.
ಕೊಡು ಅರವಿಂದ್, ಬಾ.
ಮೋನಿಶಾ, ನಾನಿನ್ ಬರ್ತೀನಿ.
ಒಂದ್ ನಿಮಿಷ ಅರವಿಂದ್, ಏನು ತಗೊಳ್ದೇನೆ ಹೋಗ್ತಿದ್ಯಲ್ಲ?
ಇಲ್ಲ ಮೋನಿಶಾ, ಇನ್ಮೇಲೆ ನಾನಿಲ್ಲಿಗೆ ಬರಬಾರ್ದು. ನಿಮ್ಮ ಮನೆಗೆ ಬಂದು ಹೋಗೋದು ಅಷ್ಟೊಂದು ಚೆನ್ನಾಗಿರಲ್ಲ ಅನ್ಸುತ್ತೆ.
ಯಾಕೆ ಅರವಿಂದ್, ಏನಾಯ್ತು?
ಮೋನಿಶಾ, ನಿಮ್ಮಿಬ್ಬರ ಸುಖ ಸಂಸಾರದ ಮಧ್ಯೆ ನನ್ನಿಂದಾಗಿ ಬಿರುಕುಂಟಾಗೋದು ನನಗಿಷ್ಟವಿಲ್ಲ.
ಅರವಿಂದ್, ಏನ್ ಹೇಳ್ತಿದ್ಯಾ ನೀನು?
ನಾನಿಲ್ಲಿಗೆ ಬಂದು ಹೋಗ್ತಿರೋದು ನಿನ್ ಗಂಡನ ಮನಸ್ಸು ಕೆಡ್ಸಿದೆ ಅಂತ ಕಾಣತ್ತೆ.
No Aravind, Anand is a gentleman. ಅವರಂತ ಗಂಡನ್ ಪಡೆಯೋಕೆ ನಾನು ಅದೃಷ್ಟ ಮಾಡಿದ್ದೆ.
ಮೋನಿಶಾ, ಅಲ್ಲಿ ನೋಡು,
ಯಾರಾದ್ರೂ ಗಂಡನ್ ಮುಂದೆ ಬೇರೆ ಗಂಡಸ್ರನ್ನ ಹೊಗಳ್ತಾರೇನೆ? ಈ ಗಂಡಸ್ರ ಮನ್ಸಿನಲ್ಲಿ ಒಂದು ಚಿಕ್ಕ ಸಂಶಯ ಬಂತು ಅಂದ್ರೆ ಮುಗೀತು, ಸಂಸಾರದ ದೋಣಿ ಮುಳುಗ್ ಹೋಗುತ್ತೆ.
ನನ್ನಿಂದಾಗಿ ನಿಮ್ಮಿಬ್ಬರ ಅಪರೂಪದ ಜೋಡಿ ಬೇರೆ ಆಗೋದ್ ಬೇಡ.
ಆ ಆ ಆ ಅರೆ ಮನುಷ್ಯ, ನೀವ್ ಯಾವಾಗ ಬಂದ್ರಿ? ಓ, ಕರೆಂಟ್ ಬಂದ್ಬಿಟ್ಟಿದೆ. ನಾ ಬಂದ ಕರೆಂಟೇ ಇರ್ಲಿಲ್ಲ. ಅದೇನಾಯ್ತಂದ್ರೆ ಮೊನ್ನೆ ಟೂರ್ಗಂತ ಹೋದ್ನಾ, ಬಾಸ್ಗೆ ಹುಷಾರಿಲ್ಲ, ಟೂರ್ ಕ್ಯಾನ್ಸಲ್ ಆಗೋಯ್ತು. ಆಮೇಲೆ ಬಂದ್ ಮನೇಲಿ ನೋಡ್ತೀನಿ, ನೀವ್ಯಾರು ಇರ್ಲಿಲ್ಲ. ಶೂ ಬಿಚ್ಚು ಮಂಚದ ಕಡೆ ನೋಡ್ತೀನಿ, ಈ ದೊಡ್ಡ ಚೇಳು.
ಸಾಕು ಸಾಕು, ಬಹಳ ಚೆನ್ನಾಗಿ ನಾಟಕ ಆಡ್ತೀರಾ.
ನಾಟಕ? ನಾ ಏನ್ ನಾಟಕ ಆಡ್ತಿದ್ದೀನಿ
ಇಷ್ಟು ದಿವಸ ಪ್ರೀತಿ ನಾಟಕ ಆಡಿದ್ರಿ, ಅದು ನಾಟಕ ಅಂತ ತಿಳ್ಕೊಳಕ್ಕೆ ಇಷ್ಟು ವರ್ಷ ಬೇಕಾಯ್ತು. ನನ್ ಡ್ಯಾಡಿ ನಂಗೆ ಸರಿಯಾಗೇ ಹೇಳಿದ್ರು, ಅವ್ರ ಬುದ್ಧಿವಾದ ಕೇಳ್ದೆ ಇದ್ದಿದ್ದಕ್ಕೆ ಈಗ ಪಶ್ಚಾತ್ತಾಪ ಪಡ್ತಿದ್ದೀನಿ.
ಮನುಷ್ಯ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ
ಹೌದ್ರಿ, ಸ್ನೇಹನೇ ಆಗ್ಲಿ ಸಂಬಂಧನೇ ಆಗ್ಲಿ ಕೆಳಮಟ್ಟದವ್ರ ಸಹವಾಸ ಮಾಡಬಾರ್ದು ಅಂತ ನಮ್ ಡ್ಯಾಡಿ ಹೇಳ್ತಿದ್ರು. ಅವ್ರ ಮಾತನ್ ಕೇಳ್ದೆ ನನ್ ತಂದೆ ನನ್ ಬಂಧು ಬಳಗನ್ ಎಲ್ಲ ಬಿಟ್ಟು ನಿಮ್ ಜೊತೆಲ್ ಬಂದೆ. ನಿಮ್ ಕಷ್ಟ ಸುಖದಲ್ಲಿ ಭಾಗಿಯಾದೆ. ನಿಮ್ ನಕ್ಕಾಗ ಮಾತ್ರ ಪ್ರಪಂಚ ಸುಂದರವಾಗಿ ಕಾಣಿಸ್ತಿತ್ತು. ಆದ್ರೆ ನೀವ್ ಮಾಡಿದ್ದೇನು? ನಿಮ್ ಲೆವೆಲ್ಗೆ ಸರಿಯಾಗಿ ಯೋಚನೆ ಮಾಡಿದಿರಾ ಬಿಡಿ.
Manisha? This is too much. ಯಾಕೆ ಏನೇನು ಮಾತಾಡ್ತಿದ್ಯಾ
ಕಿರ್ಚಬೇಡ್ರಿ, ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೋತಿದ್ದೀನಿ. ನನ್ನ ಗಂಡ ನನ್ ಮೇಲೆ ಸಂಶಯ ಪಟ್ಟ ದಿನ ಪ್ರಳಯ ಆಗತ್ತೆ ಅಂತ ಚಂಬ ಕೊಚ್ಕೋತಿದ್ದೆ. ಆದ್ರೆ ಆ ಪ್ರಳಯ ಇಷ್ಟು ಬೇಗ ಆಗತ್ತೆ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಒಂದ್ ಹೆಣ್ಣು ಯಾವ್ದನ್ನ ಬೇಕಾದ್ರೂ ಸಹಿಸ್ಕೋತಾಳೆ, ಆದ್ರೆ ಕೈ ಹಿಡಿದ ಗಂಡ ತನ್ನ ಶೀಲದ ಬಗ್ಗೆ ಸಂಶಯ ಪಟ್ಟ ಅಂತ ಗೊತ್ತಾದಾಗ ಆಗೋ ಆಗತ್ತ ಎಂತದ್ದು ಅನ್ನೋ ಅರಿವಿದ್ಯಾ ನಿಮ್ಗೆ? ನಿಮಗ್ ಹ್ಯಾಗ್ರಿ ಗೊತ್ತಾಗ್ಬೇಕು? ಪ್ರೀತಿನ ಅರ್ಥ ಮಾಡ್ಕೊಳ್ಳೋ ಹೃದಯ ಇದ್ರೆ ತಾನೇ. ನನಗ್ ಮೈಗ್ ಹುಷಾರಿಲ್ಲ, ನಾಳೆ ಹೋದ್ರ ಆಗಲ್ವಾ ಅಂತ ಬೇಡ್ಕೊಂಡೆ. ನೀವ್ ಹೋದ್ಮೇಲೆ ಅರವಿಂದ್ ನನ್ ಯೋಗಕ್ಷೇಮ ನೋಡ್ಕೊಂಡ್ರು, ಅದು ತಪ್ಪಾ? ಅಂಥವ್ರ ಮೇಲೆ ಅನುಮಾನ ಪಟ್ಟು ಮಂಚದ ಕೆಳಗಡೆ ಹೊಂಚಾಕ್ ಮಲಗಿದ್ದೀರಲ್ಲ, ನಿಮ್ಮನ್ನ ನನ್ ಗಂಡ ಅಂತ ಹೇಳ್ಕೊಳಕ್ಕೆ ನನಗ್ ನಾಚಿಕೆ ಆಗ್ತಿದೆ. I am ashamed of your behaviour. It's so cheap. ಹೊಡಿರಿ ಹೊಡಿರಿ, ನಿಮ್ಮನ್ ಕಟ್ಕೊಂಡಿದ್ದಕ್ಕೆ ದೊಡ್ಡ ಬಹುಮಾನನೇ ಕೊಟ್ಟಿದ್ದೀರಾ.
Manisha? Manisha, I am sorry. ನನ್ ಮಾತು ಕೇಳು. ನೋಡು ನೋಡು, ನಾನು ನಾನು ನಿನ್ ಮೇಲೆ ಸಂಶಯ ಪಡ್ತೀನ? ಇಲ್ಲ, ಯಾವ್ದಾದ್ರೂ ಪಟ್ಟಿದ್ದೀನ? I am not so cheap. ದಯವಿಟ್ಟು ಏನ್ ನಡೀತ ಅನ್ನೋದು ಕೇಳು, ಅರ್ಥ ಮಾಡ್ಕೋ, ತಾಳ್ಮೆ ತಗೋ ಪ್ಲೀಸ್.
ತಾಳ್ಮೆ? ಹ, ನಾನ್ ಹೆಣ್ಣಲ್ವಾ? ನೀವೇನ್ ಮಾಡಿದ್ರು ಸಹಿಸ್ಕೋಬೇಕು. ಭೂಮಿ ತಾಯಿ ತರ. ಆ ಭೂಮಿ ಕೂಡ ತಾಳ್ಮೆ ಕಳ್ಕೊಂಡಾಗ ಭೂಕಂಪ ಆಗತ್ತೆ, ಜ್ವಾಲಾಮುಖಿ ಏಳತ್ತೆ. ನೀವ್ ಯಾವ ಕ್ಷಣ ನನ್ ಮೇಲೆ ಸಂಶಯ ಪಟ್ರೋ ಆ ಕ್ಷಣದಿಂದ ನನ್ನ ಮೇಲಿನ ಅಧಿಕಾರ ಕಳ್ಕೊಂಡಿದ್ದೀರಾ. ನಾನಿಲ್ದೇ ಇರೋ ಒಂದು ಪ್ರಪಂಚದಲ್ಲಿ ನೀವು ಬಾಳ್ತೀರಲ್ಲ, ಆಗ ನಿಮ್ಗೆ ಗೊತ್ತಾಗತ್ತೆ ನೀವು ಕಳ್ಕೊಂಡಿರೋದು ಏನು ಅಂತ.
ಮನುಷ್ಯ, ದಯವಿಟ್ಟು ನನ್ನ ಮಾತು ಕೇಳು. ಮನೆಯಿಂದ ಮಾತ್ರ ಆಚೆ ಹೋಗ್ಬೇಡ ಪ್ಲೀಸ್.
ಬರೀ ಮನೆಯಿಂದ ಅಷ್ಟೇ ಅಲ್ಲ, ನಿಮ್ ಜೀವನ, ನಿಮ್ ಮನಸ್ಸು, ನಿಮ್ ನೆನಪಿಂದಲೇ ಆಚೆ ಹೋಗ್ತಾ ಇದ್ದೀನಿ.
ಮನುಷ್ಯ,
Don't touch me.
Divorce ತಗೊಳ್ಳೋ ವಿಷಯದಲ್ಲಿ ನ್ಯಾಯಾಲಯ ನೀಡಿದ ಈ ಅವಧಿಯಲ್ಲಿ ನಿಮ್ಮ ನಿರ್ಧಾರದಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ?
ನನ್ನ ನಿರ್ಧಾರದಲ್ಲಿ ಯಾವ ಬದಲಾವಣೆನೂ ಇಲ್ಲ.
ಈ ವಿಚಾರದಲ್ಲಿ ನೀವೇನಾದರೂ ಹೇಳೋದಿದೆಯಾ?
ನನ್ನಿಂದ ಬೇರೆ ಆಗಿ ಅವಳು ಸಂತೋಷವಾಗಿರ್ತೀನಿ ಅನ್ನೋದಾದ್ರೆ ಅವಳ ಸಂತೋಷಕ್ಕಾಗಿ ನನಗೆಷ್ಟು ಹೇಳ್ತಿದ್ರು ಈ ಡೈವರ್ಸ್ಗೆ ಒಪ್ಪಿಗೆ ಕೊಡ್ತೀನಿ.
ಮರುಚಿಂತನೆಗೆಂದು ನೀಡಲಾದ ಕಾಲಾವಕಾಶದ ನಂತರವೂ ದಂಪತಿಗಳು ತಮ್ಮ ನಿರ್ಧಾರಕ್ಕೆ ಅಂಟಿಕೊಂಡಿರುವುದನ್ನು ಮನಗಂಡ ನ್ಯಾಯಾಲಯವು ಈ ತೀರ್ಪನ್ನು ನೀಡುತ್ತದೆ. ಮೋನಿಷಾ ವಿಚ್ಛೇದನಕ್ಕೆ ಸಲ್ಲಿಸಿದ್ದ ಅರ್ಜಿಯ ಪ್ರಕಾರ ಇಂದಿನಿಂದ ಆನಂದ್ ಜೊತೆಗಿನ ಮೋನಿಷಾಳ ವಿವಾಹ ರದ್ದುಗೊಳ್ಳುತ್ತದೆ. ಇವರಿಬ್ಬರ ಮಗು ಚುಮ್ಮಿಯು ಚಿಕ್ಕವಳಾಗಿರುವುದರಿಂದ ಬಾಲ್ಯಕಾಲದಲ್ಲಿ ತಾಯಿಯ ಆರೈಕೆ ಮಗುವಿಗೆ ಮುಖ್ಯ ಎನ್ನುವ ಕಾರಣಕ್ಕಾಗಿ ಇವರ ಮಗು ಚುಮ್ಮಿಯು ತಾಯಿಯೊಂದಿಗೆ ಇರತಕ್ಕದ್ದು.
No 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 your honour, ಮಗುವಿಂದ ದೂರವಿರೋದಕ್ಕೆ ನನ್ನಿಂದ ಆಗಲ್ಲ. ಈಗಾಗಲೇ ಅರ್ಧ ಉಸಿರು ಕಳ್ಕೊಂಡ್ರೆ ನನ್ನ ಜೀವ ತೆಗಿಬೇಡಿ ಪ್ಲೀಸ್ your honour. ಹತ್ತು ವರ್ಷ ಮಗು ನನ್ನಿಂದ ದೂರ ಇದ್ರೆ ಮಗು ನನ್ ನನ್ನ ಮುಖನೇ ಮರ್ತ್ಬಿಡ್ಬೋದು. ಆಮೇಲೆ ಆಮೇಲೆ ನಾನು ಏನಕ್ಕೋಸ್ಕರ ಬದುಕಿರ್ಬೇಕು, ಯಾರಿಗೋಸ್ಕರ ಬದುಕಿರ್ಬೇಕು? ನೋ your honour, ನನ್ನ ಮಗು ನನ್ನ ಮಗುನ ನನ್ನಿಂದ ದೂರ ಮಾಡಬೇಡಿ.
ತಾತ, ನಮ್ ಪಪ್ಪ ಬೇಕು ತಾತ.
ಚುಮಿ,
ಪಪ್ಪನ ಹತ್ರ ಹೋಗ್ತೀನಿ ಬಿಡಿ, ನಮ್ ಪಪ್ಪ ಹತ್ರ ಹೋಗ್ಬೇಕು ಬಿಡಿ. ಪಪ್ಪ ಪಪ್ಪ
ಚುಮಿ,
ಪಪ್ಪ
ಚುಮಿ,
ಪಪ್ಪ, ನಾನು ನಿನ್ ಜೊತೆನೇ ಇರ್ತೀನಿ ಪಪ್ಪ. ನನ್ನ ನೀನ್ ಅವ್ರ ಜೊತೆ ಕಳಿಸ್ಬೇಡ ಪಪ್ಪ. ಮಮ್ಮಿ, ಪಪ್ಪ ಬೇಕು ಪ್ಲೀಸ್ ಮಮ್ಮಿ. ನಾನು ನಿನ್ ಜೊತೆನೇ ಇರ್ತೀನಿ ಪಪ್ಪ.
ಎಳೆ ಮಗು ತಂದೆ ಮೇಲಿಟ್ಟಿರುವ ಪ್ರೀತಿಯನ್ನು ಕಂಡ ನ್ಯಾಯಪೀಠವು ಈ ವಿಚ್ಛೇದನವು ಮಗುವಿನ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರಬಾರದೆನ್ನುವ ದೃಷ್ಟಿಯಿಂದ ಮಗುವು ವರ್ಷದಲ್ಲಿ ಮೂರು ದಿನಗಳ ಕಾಲ ತಂದೆಯೊಂದಿಗೆ ಕಾಲ ಕಳೆಯಲು ಅವಕಾಶ ಕೊಡುತ್ತದೆ.
Your attention please. Indian Airlines announces the departure of flight number I C nine two three to Chennai. All passengers proceeding to Chennai are requested to pass through security check.
Chummi,
ಪಪ್ಪ ಪಪ್ಪ
ಹೋಗ್ ಬರ್ತೀಯ ಪುಟ್ಟ?
ಪಪ್ಪ ಪಪ್ಪ, ನೀನು ಬಂದ್ಬಿಡು ಪಪ್ಪ ನನ್ ಜೊತೆ.
ನಾನೀಗ ಬಂದ್ರು ನಿನ್ ಜೊತೆ ಇರಕ್ಕಾಗಲ್ಲ ಪುಟ್ಟ. ವರ್ಷದಲ್ಲಿ ಮೂರು ದಿವಸ ಮಾತ್ರ ನಿನ್ ಜೊತೆ ಇರ್ಬೋದು. ಮುಂದಿನ ವರ್ಷ ಬರ್ತೀನಿ.
ಒಂದ್ ವರ್ಷ ನೀನ್ ಇಲ್ದೆ ನಾನ್ ಹೇಗಿರ್ಲಿ ಪಪ್ಪ? ನಂಗ್ ನಿದ್ದೆನೇ ಬರಲ್ಲ ಪಪ್ಪ.
ಚುಮ್ಮಿ, ಟೈಮ್ ಆಯ್ತು, ಬಾ.
ಏನ್ ಪುಟ್ಟ?
ಪಪ್ಪ, ಈ ಗೊಂಬೆ ಊದ್ಕೊಡ್ತೀಯಾ?
ಯಾಕೆ ಪುಟ್ಟ?
ನೀನು ಊದಿದ್ರೆ ಇದ್ರಲ್ಲಿ ನೀನು ಉಸಿರಿರತ್ತೆ ಪಪ್ಪ.
ನನ್ನ ಉಸಿರ?
ಹೌದು ಪಪ್ಪ, ನೀನ್ ನನ್ ಜೊತೆ ಇನ್ನೊಂದ್ ವರ್ಷ ಇರಲ್ಲ ಈ ಗೊಂಬೆಲಿ. ನೀನ್ ಉಸಿರಿದ್ರೆ ನೀನ್ ನನ್ ಜೊತೆ ಇದ್ದಾಗಿರುತ್ತೆ ಪಪ್ಪ. ಊದ್ಕೊಡು ಪಪ್ಪ, ಪ್ಲೀಸ್ ಪಪ್ಪ.